ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ಓಂ ಪರಬ್ರಹ್ಮ ಪರಮಾತ್ಮನೇ ನಮಃ. ಉತ್ಪತ್ತಿ ಸ್ಥಿತಿ ಪ್ರಳಯಂಕರಾಯ ಬ್ರಹ್ಮ ಹರಿಹರಾಯ ತ್ರಿಗುಣಾತ್ಮನೆ ಸರ್ವ ಕೌತುಕಾನಿ ದರ್ಶಯ ದರ್ಶಯ ದತ್ತಾತ್ರೇಯಾಯ ಮನೋ ಇಚ್ಛಿತಾ ಕಾಮನಾ ಕುರು ಕುರು ಸ್ವಾಹ. ಎಲ್ಲ ಸ್ವಾಮಿ ಸಮರ್ಥರು ಮತ್ತೆ ದತ್ತ ಮಹಾರಾಜರ ಭಕ್ತಾದಿಗಳಲ್ಲಿ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಏನಿಲ್ಲ, ಪ್ರತಿ ದಿವಸನೂ ಒಂದೊಂದು ಎಕ್ಸ್ಪೀರಿಯನ್ಸು ಹೇಳ್ಕೊಂಡು ಹೋಗ್ತಾ ಇರ್ತೀವಿ. ಸೊ ನೀವು ಕೂಡ ಕೇಳ್ಕೊಂಡು ಹೋಗ್ತಾ ಇರ್ತೀರಾ. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲೋ ಸಬ್ಸ್ಕ್ರೈಬರ್ ಆಗಿ, ಸಾಧ್ಯವಾದಷ್ಟು ಯಾರು ಕಷ್ಟದಲ್ಲಿದ್ದಾರೋ, ಯಾರು ದುಃಖ ಸಂಕಟ ನೋವುಗಳಿಲ್ಲ ಇದ್ದಾರೋ ಅವರಿಗೆ ಈ ಒಂದು ನನ್ನ ವಿಡಿಯೋನ ಕಳಿಸಿ. ಯಾಕಂದ್ರೆ ನೀವು ಕಳಿಸುವಂತ ಒಂದು ವಿಡಿಯೋ ಅವರ ಕಷ್ಟವನ್ನ ಬಗೆಹರಿಸ್ಬೋದು. ಕಾರಣ ಒಂದೇ, ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಭಕ್ತಾದಿಗಳ ಸಮಸ್ಯೆಯನ್ನ ಬಗೆಹರಿಸುವ ಒಂದು ಕೈಂಕರ್ಯವನ್ನ ನಾವು ಇಲ್ಲಿ ಮಾಡ್ತೀವಿ. ಸೊ ನನ್ನ ನಂಬರು ಸ್ಕ್ರೋಲು ಮೇಲೆ ಬರ್ತಾ ಇರುತ್ತೆ. ನೀವು ಅದಕ್ಕೆ ಸಾಯಂಕಾಲ ಒಂದು 5 ಗಂಟೆಗೆ ಫೋನ್ ಮಾಡ್ಬೋದು. ಫೋನ್ ಮಾಡಿದ ತದನಂತರ ನಿಮ್ಮ ಸಮಸ್ಯೆಗೆ ಬಗೆಹರಿಸುವಂತ ಒಂದು ಸಮಯವನ್ನ ನಿಮಗೆ ಕೊಡ್ಲಾಗತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಈ ಒಂದು ಅದ್ಭುತ ವಿಡಿಯೋ ಯಾವುದಪ್ಪ ಅಂತಂದ್ರೆ, ಕೋಲಾಪುರದಲ್ಲಿ ನಡೆದಿರ್ತಕ್ಕಂಥ ಸಂಗಮೇಶ್ ಅನ್ನೋ ಹುಡುಗನ ಈ ಒಂದು ಅದ್ಭುತವಾಗಿರ್ತಕ್ಕಂಥ ವಿಡಿಯೋ. ಸೊ ಮನುಷ್ಯನ ಸಮಯ ಕೆಟ್ಟದ್ದು ಬಂತು ಅಂತಂದ್ರೆ ತಲೆ ಮೇಲಿರ್ತಕ್ಕಂಥ ಕೂದಲು ನಿಲ್ಲಲ್ಲ, ಅಂದ್ರೆ ಅಷ್ಟು ಅನುಭವಿಸ್ಬೇಕಾಗತ್ತೆ ಮನುಷ್ಯ. ಸಂಗಮೇಶು ಮೂಲತಃ ಅವರ ತಂದೆ ತಾಯಿಯ ಒಂದು ದತ್ತ ಸಂಪ್ರದಾಯ, ಸ್ವಾಮಿ ಸಮರ್ಥರ ಸಂಪ್ರದಾಯದಲ್ಲಿ ಬೆಳೆದಿರ್ತಕ್ಕಂಥ ಹುಡುಗ ಸಂಗಮೇಶು ತುಂಬಾ ಕಷ್ಟಪಟ್ಟು ಝೀರೋದಿಂದ ಒಂದು ಹೀರೋ ಮಟ್ಟಕ್ಕೆ ಬಂದು ನಿಂತ್ಕೊಂಡಿರ್ತಕ್ಕಂಥ ಈ ಒಂದು ಕತೆ. ಸಂಗಮೇಶು ಸ್ವಾಮಿ ಮಹಾರಾಜರ ಒಂದು ಸೇವೆ, ಅದ್ಭುತವಾಗಿರ್ತಕ್ಕಂಥ ಸೇವೆಯನ್ನ ಮಾಡ್ತಾ ಇರ್ತಾನೆ. ಸಂಗಮೇಶು ಬರ್ತಾ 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 ರಾಯರ್ ಕೂದ್ರೆ ಕತ್ತೆ ಆಯ್ತು ಅನ್ನೋ ತರ ಸೇವೆ ಯಾವ ತರ ಇವನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೋ ಆ ತರ ಇವನಿಗೆ ವ್ಯಾಪಾರ ಅಭಿವೃದ್ಧಿ ಸ್ಟಾರ್ಟ್ ಆಗುತ್ತೆ. ಓಕೆ, ಇವನ ಒಂದು ಚಿಕ್ಕ ಒಂದು ಅಂಗಡಿ ಇರುತ್ತೆ, ಈ ಗ್ರೋಸರಿ ಶಾಪ್ ತರ ಎಲ್ಲಾನು ಐಟಮ್ಸು ಅದರಲ್ಲಿ ಇರೋದು. ಅದ್ರ ಜೊತೆ ಈಗ ಬಂದಿರತಕ್ಕಂಥ ಕಸ್ಟಮರ್ ಜೊತೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳೋದು, ಅವ್ರ ಮನೆ ಖಾಲಿ ಇದೆಯಾ, ಇವ್ರ ಮನೆ ಖಾಲಿ ಇದೆಯಾ, ಸೊ ಈ ತರ ಟೋಟಲಿ ಬ್ಯುಸಿ ಇರ್ತಕ್ಕಂಥ ಶೆಡ್ಯೂಲ್ಡು ಇವನಿಗೆ ಅದ್ಭುತವಾಗಿರ್ತಕ್ಕಂಥ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗೋ ಸಮಯದಲ್ಲಿ ಒಬ್ಬ ಒಳ್ಳೆಯ ಹೆಂಡತಿ ಕೂಡ ಇವನಿಗೆ ಸಿಗ್ತಾಳೆ ಲೈಫ್ ಪಾರ್ಟ್ನರ್ ಆಗಿ. ಮದುವೆನೂ ಆಗುತ್ತೆ. ಮದುವೆ ಆದ ನಂತರ ತದನಂತರ ಆ ಮಹಾತಾಯಿಯ ಒಂದು ಕಾಲ್ಗುಣ ಮತ್ತು ಇವನಿಗೆ ಡೆವಲಪ್ಮೆಂಟ್ ಆಗುತ್ತೆ. ಕಾರಣ ಒಂದೇ, ಆ ಹುಡುಗಿಯ ಕೃಪಾಶೀರ್ವಾದ ಅನ್ನೋದಕ್ಕಿಂತ ಮುಂಚಿತವಾಗಿ ಅಥವಾ ಆ ಹುಡುಗಿಯ ಕಾಲ್ಗುಣ ಅನ್ನೋಕ್ಕಿಂತ ಮುಂಚಿತವಾಗಿ ಹಿಂದೆ ಮಾಡಿರ್ತಕ್ಕಂಥ ಸ್ವಾಮಿಯ ಸೇವೆ, ದತ್ತ ಸಂಪ್ರದಾಯದ ಒಂದು ಅದ್ಭುತವಾಗಿರ್ತಕ್ಕಂಥ ಸೇವೆ ಇವತ್ತು ಸಂಗಮೇಶನನ್ನ ಆ ಮಟ್ಟಕ್ಕೆ ತಗೊಂಡೋಗಿ ನಿಲ್ಸಿರುತ್ತೆ.
ಇದು ಮನುಷ್ಯನ ಒಂದು ಬುದ್ಧಿ ಹೆಂಗಿರುತ್ತೆ ಅಂದ್ರೆ, ಸ್ವಂತ ಮನೆ ಮಾಡ್ತಾನೆ. ಸ್ವಂತ ಮನೆ ಆದ ತಕ್ಷಣ ಮನೆ ಸ್ವಲ್ಪ ಲೋನ್ ಆದ್ಮೇಲೆ ಆ ಲೋನನ್ನ ಇವನು ಟಾಪ್ ಅಪ್ ಲೋನ್ ಮಾಡಿಸಿ ಒಂದು ಕಾರನ್ನ ತಗೋತಾನೆ. ಕಾರ್ ಇವನು ಯಾವಾಗ ತಗೊಂಡು ಕೈಗೆ ಬೀಗ ಬರುತ್ತೋ ಇವನಿಗೆ ಅಹಂಕಾರ ಬಂದ್ಬಿಡುತ್ತೆ. ಓ, ನಾನಿವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀನಿ. ಯಾವಾಗ ಆ ಬುದ್ಧಿಗೆ ಆ ಒಂದು ವಿಚಾರ ಬಂದ್ಬಿಡುತ್ತೋ ಆ ಕ್ಷಣನೇ ಇವನು ಹತ್ತಿರ್ತಕ್ಕಂಥ ಏಣಿ ಒಂದೊಂದೇ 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 ಕೆಳಗಡೆ ಬರ್ತಾ ಬರುತ್ತೆ. ಕಾರಣ ಒಂದೇ, ಸ್ವಾಮಿ ಮಹಾರಾಜರ ಸೇವೆ ಇವನು ಬಿಟ್ಟು ಬಿಡ್ತಾನೆ, ತಂದೆ ತಾಯಿನ ಧಿಕ್ಕರಿಸ್ತಾನೆ. ಎಲ್ಲೋ ಆ ಒಂದು ಕ್ಷಣ ಇವನಿಗೆ ಅರಿವಾಗಲ್ಲ, ಏ ನಾನು ಮೇಲ್ ಟಾಪಲ್ಲಿ ಇದ್ದೀನಿ. ಬಟ್ ನೋಡಿ, ಬೋಟು ಹೋಗ್ತಾ ಇರುತ್ತೆ, ಎಲ್ಲೋ ಮೂಲೆಯಲ್ಲೂ ಚಿಕ್ಕ ರಂಧ್ರ ನಿಮಗೆ ಆ ಬೋಟಿಗಿದ್ರು ಕೂಡ ಆ ಕ್ಷಣದಲ್ಲಿ ಅದನ್ನ ನೋಡ್ಕೊಂಡು ಮುಚ್ಕೊಂಡ್ರೆ ಬೆಟರ್ ದೆನ್ನು, ಇಲ್ಲ ಅಂತಂದ್ರೆ ಆ ಬೋಟ್ನ ಮುಳುಗಿಸ್ಬಿಡುತ್ತೆ ಆ ಒಂದು ಚಿಕ್ಕ ಹೋಲು. ಅಂದ್ರೆ ನಿಮ್ಮ ಸಂಸಾರ ಹಾಳಾಗೋಕೆ ಒಂದೇ ಒಂದು ಪಾಯಿಂಟ್ ಸಾಕು, ಅಂದ್ರೆ ಹಾಳಾಗೋಕೆ ಒಂದು ಪಾಯಿಂಟ್ ಸಾಕು. ಆ ಒಂದು ಅಹಂಕಾರ ಸಂಗಮೇಶ್ವರನಿಗೆ ಅತಿ ತುಂಬಿ ತುಳ್ಕಾಡಕ್ ಸ್ಟಾರ್ಟ್ ಆಗೋಗ್ಬಿಡುತ್ತೆ. ಅದು ಫ್ರೆಂಡ್ಸ್ ಜೊತೆ ಹೋಗೋದು, ಮಜಾ ಮಾಡೋದು, ಎಣ್ಣೆ ಚಟಾನ ಕಲಿತಾರೆ, ಗುಟ್ಕಾ ತಿನ್ನಕ್ ಸ್ಟಾರ್ಟ್ ಮಾಡ್ತಾರೆ. ಒಂದೇ ಒಂದು ಚಿಕ್ಕದು ಹ್ಯಾಬಿಟ್ ಇಲ್ದಿರ್ತಕ್ಕಂಥ ಮನುಷ್ಯ ಯಾವ ಮಟ್ಟಕ್ಕೆ ಹೋಗ್ಬಿಡ್ತಾನೆ ಅಂದ್ರೆ, ಇವನು ವ್ಯಾಪಾರ ಸರಿಯಾಗಿ ನಡೆಯೋ ಟೈಮಲ್ಲಿ ಇವನು ಇಲ್ಲದೆ ಇರೋ ಕಾರಣವಾಗಿ ವ್ಯಾಪಾರ ಕಡಿಮೆ ಆಗ್ತಾ ಬರುತ್ತೆ. ಲೋನು ಕಟ್ಟದೇ ಇರುವಂತ ಕಾರಣಕ್ಕೆ ಮನೆಗೆ ನೋಟಿಸ್ ಕೂಡ ಬಂದು ಬಿಡುತ್ತೆ. ಇವನು ಮಾಡತಕ್ಕಂಥ ತಪ್ಪು ಏನಾಗುತ್ತೆ ಅಂದ್ರೆ, ಮುಂದೆ ಇವನು ಹೆಂಡತಿ ಮಕ್ಕಳಿಗೆ ಇವನು ಮಾತಾಡ್ಸೋದೇ ಬಿಟ್ಬಿಡ್ತಾನೆ. ಅಂದ್ರೆ ಆ ಮಟ್ಟಕ್ಕೆ ಅಹಂಕಾರ ಇವನಿಗೆ ಬಂದ್ಬಿಡುತ್ತೆ. ಸೊ ಇಲ್ಲಿ ವಿಚಾರ ನಮ್ಮ ಒಂದು ಹುಂಡಿನ ನಾವೇ ತೋಡ್ಕೊಂಡಂಗಿದು. ಸ್ವಾಮಿ ಸೇವೆ ಮಾಡ್ಕೊಂಡು ತೆಪ್ಪಗಿದ್ದು ಒಂದು ಏನೋ ಮಾಡ್ಕೊಂಡು ಹೋಗಿದ್ರೆ ಏನೋ ಮಾಡ್ತಾ ಇದ್ದ, ಬಟ್ ಇದು ಏನೋ ಅಂತಾರಲ್ಲ ಆ ಥರ ವಿನಾಶಕಾಲೇ ವಿಪರೀತ ಬುದ್ಧಿ ಅನ್ನೋದು ಒಂದು ಮನುಷ್ಯನಿಗೆ ಇರುತ್ತೆ, ಅದು ಯಾರಿಗೂ ಬರಬಾರ್ದು. ಸೊ ಅದು ಸಂಗಮೇಶನ್ ಜೀವನದಲ್ಲಿ ಎಂಟ್ರಿ ಆಗೋಗ್ಬಿಡುತ್ತೆ. ಇವನ ಒಂದು ಪರಿಸ್ಥಿತಿ ನೋಡಿ ಸಾಲಗಾರರು ಬಂದು ಶ್ವಾನದಂದೇ ಬಗಳುವಂತ ಒಂದು ಸಿಚುವೇಶನ್ ನೋಡಿಕೊಂಡು ಹೆಂಡತಿ ಇವನಿಗೆ ಬಿಟ್ಬಿಟ್ಟು ಹೋಗ್ಬಿಡ್ತಾಳೆ. ಹೆಂಡತಿ ಯಾವಾಗ ಇವನನ್ನ ಬಿಟ್ಬಿಟ್ಟು ಹೋಗ್ತಾಳೋ ಇವನ್ ಮೈಂಡ್ ಸೆಟ್ ಒಂದೇ, ಇಷ್ಟು ವರ್ಷ ತಂದೆ ತಾಯಿನ ನಾನು ಊರಲ್ಲಿ ಬಿಟ್ಟು ಹೆಂಡತಿ ಮಕ್ಕಳಿಗೋಸ್ಕರ ಒಂದು ಜೀವನ ಕಟ್ಟಬೇಕು ಅನ್ನೋದನ್ನ ಮೈಂಡ್ ಸೆಟ್ಟಲ್ಲಿ ಇಟ್ಕೊಂಡು ನಾನು ಬೇರೆ ಊರಿಗೆ ಬಂದು ಒಂದು ಅಂಗಡಿಯನ್ನ ಮಾಡಿ, ಸೊ ಇಷ್ಟು ಸ್ಟ್ರಗ್ಲಿಂಗ್ ಮಾಡಿದ್ರು ಕೂಡ ನನ್ನ ಹೆಂಡತಿ ನನಗೆ ಬಿಟ್ಟು ಹೋದ್ಲಲ್ಲ ಅನ್ನೋ ಚಿಂತೆ ಕೊರಗುಗೆ ಮತ್ತೆ ಜಾಸ್ತಿ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿ ಒಂದ್ ದಿವಸ ಏನಾಗೋಗ್ಬಿಡುತ್ತಪ್ಪ ಅಂತಂದ್ರೆ, ಫುಲ್ಲು ಡ್ರಿಂಕ್ಸ್ ಮಾಡಿ ಬರೋವಾಗ ಆಕ್ಸಿಡೆಂಟ್ ಆಗಿ ಕಾಲಿಗೆ ಏಟಾಗುತ್ತೆ. ಅವ್ರ ತಂದೆ ತಾಯಿಗೆ ಇದು ಗೊತ್ತಾಗತ್ತೆ. ಅವರ ತಂದೆ ತಾಯಿ ಇವನ್ ಜೊತೆ ಊರಿಗೆ ಬಂದು ಇವನನ್ನ ವಾಪಸ್ಸು ಅವ್ರ ಊರಿಗೆ ಕರ್ಕೊಂಡು ಹೋಗ್ತಾರೆ. ಸುಮಾರು 2 ತಿಂಗಳು ಅದೇ ಊರಲ್ಲೇ ರೆಸ್ಟ್ ಇರ್ತಾರೆ. ಆದ್ರೆ ನೋಡಿ, ಇಲ್ಲಿ ವಿಚಾರ ಏನ್ ಹೇಳ್ತೀನಿ ಅಂತಂದ್ರೆ, ಇವನಿಗೆ ಸ್ವಾಮಿ ಸಮರ್ಥರದು ದತ್ತ ಮಹಾರಾಜರ ಸಂಪ್ರದಾಯಕ್ಕೆ ಕರೆದುಕೊಂಡು ಬಂದಿರೋರೇ ಅವರ ಜನ್ಮದಾತ, ಅಂದ್ರೆ ತಂದೆ. ತಂದೆ ಇವ್ರಿಗೊಂದು ಮಾತು ಹೇಳ್ತಾರೆ, ನೋಡಪ್ಪ, ನೀನು ಸ್ವಾಮಿಯ ಸೇವೆ ಬಿಟ್ಟೆ, ಕರೆಕ್ಟಾ? ಸ್ವಾಮಿ ನಿನಗ್ ಬಿಡ್ಲಿಲ್ಲ. ಸ್ವಾಮಿಯ ಸೇವೆ ನೀನ್ ಬಿಟ್ಟೆ, ಸ್ವಾಮಿ ನಿನಗ್ ಬಿಡ್ಲಿಲ್ಲ. ನಿನ್ನ ರಕ್ಷಣೆ ಮಾಡಿ ನನ್ನ ಹತ್ರ ಕರ್ಕೊಂಬಂದ್ ಬಿಟ್ಟಿದ್ದಾನೆ, ನಿನಗೆ ತಕ್ಕ ಮಟ್ಟಿಗೆ ನಾನು ಸಹಾಯ ಮಾಡ್ತೀನಿ ಅಂತೇಳಿ 2 ಲಕ್ಷ ರೂಪಾಯಿ ದುಡ್ಡನ್ನ ಇವನಿಗೆ ಸಹಾಯವಾಗಿ ಕೊಡ್ತಾರೆ. ಕೊಟ್ಟ ಮೇಲೆ 2 ತಿಂಗಳು ಇವನು ಅಲ್ಲಿ ಇದ್ದಾಗ ಅವರ ತಂದೆ ಒಂದು ಮಾತು ಹೇಳ್ತಾರೆ, ಇನ್ನು ಮುಂದೆ ಪ್ರತಿ ಗುರುವಾರ ನೀನು ಸ್ವಾಮಿಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಿನ್ನ ಕೈಯಿಂದ ಎಷ್ಟು ಸಾಧ್ಯವೋ ಅಷ್ಟು ಒಂದು ಅನ್ನದಾನ ಮಾಡು ಅಥವಾ ಬಾಳೆಹಣ್ಣು ಹಂಚು, ಈ ತರ ಅದನ್ನ ಎಲ್ಲ ಮೈಂಡ್ ಸೆಟ್ಟಿಗೆ ಸೆಟ್ ಮಾಡಿ ಇವನ್ನ ವಾಪಸ್ ಕರ್ಕೊಂಡ್ಬಂದ್ಬಿಡ್ತಾರೆ. ಆ ಕೊಟ್ಟಿರ್ತಕ್ಕಂಥ 2 ಲಕ್ಷ ರೂಪಾಯಿನ ಇವನು ಏನ್ ಮಾಡ್ತಾನೆ, ಅಂಗಡಿಗೆ ಹಾಕಿ ಪುನಃ ಅಂಗಡಿಗೆ ಸ್ಟಾರ್ಟ್ ಮಾಡ್ತಾನೆ. ಅಂಗಡಿಗೆ ಸ್ಟಾರ್ಟ್ ಮಾಡುವಾಗ ಒಂದು ಸ್ಪಾರ್ಕ್, ಸ್ಟಾರ್ಟಿಂಗ್ ಅಲ್ಲಿ ಏನ್ ಸ್ಪಾರ್ಕ್ ಇರುತ್ತೋ ಅದೇ ಸ್ಪಾರ್ಕು ಈ ಸರಿ ಇತ್ತು. ಕಾರಣ ಏನು ಅಂತಂದ್ರೆ, ಮನುಷ್ಯ ಸೋತು ಬೆಂಕಿಯಲ್ಲಿ ಬೆಂದು ಏನ್ ಹೊರಗಡೆ ಬರ್ತಾನಲ್ಲ, it's a spark man. ಅವನು ಬೆಂಕಿ ತಗೊಂಡೇ ಹೊರಗಡೆ ಬಂದಿರ್ತಾನೆ. ಏನಾದ್ರೂ ನನ್ನ ಜೀವನದಲ್ಲಿ ನಾವು ಮಾಡ್ಬೇಕು ಅನ್ನೋದು ಕಾನ್ಫಿಡೆನ್ಸ್ ಎಲ್ರ ಜೀವನದಲ್ಲೂ ಅದು ಇದ್ದೇ ಇರುತ್ತೆ. ಬಟ್ ಅದನ್ನ ಒಬ್ರು ರೂಢಿಸ್ಕೊಂತಾರೆ, ಒಬ್ರು I don't care ಅಂತ ಬಿಟ್ಬಿಡ್ತಾರೆ. ಬಿಟ್ಟಿರೋ ಜನನೂ ಇದ್ದಾರೆ, ಇದ್ದಿರೋ ಜನನೂ ಇದ್ದಾರೆ. ಸೊ ಪ್ರಪಂಚದಲ್ಲಿ ಎಲ್ಲರೂ ಸರಿಸಮ ಇವಾಗಿನ ಕಾಲದಲ್ಲಿ. ಸೊ ಈಗಿರುವಾಗ ಏನಾಗೋಗ್ಬಿಡುತ್ತೆ, ವ್ಯಾಪಾರ ತುಂಬಾ ಚೆನ್ನಾಗಿ ನಡೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಸಕ್ಸಸ್ಫುಲ್ ಆಗ್ತಾನೆ, ಎಷ್ಟೋ ಸಾಲಗಳನ್ನ ಹರ್ಕೊಂತಾನೆ. ಸುಮಾರು ಒಂದು 9 ತಿಂಗಳು ತದನಂತರ ಇವನು ಅವರ ತಂದೆಗೆ ಒಂದು ಮಾತು ಹೇಳ್ತಾನೆ, ಇಲ್ಲ ನನಗೆ ನನ್ನ ಹೆಂಡತಿ ಬೇಡ, ಸೊ ನಾನು ಕಷ್ಟನೋ ಸುಖ ಇಷ್ಟು ನನ್ನ ಜೊತೆ ಇದ್ದು ಅವಳು ಬೆಳಿಬೇಕಾಗಿತ್ತು, ನನ್ನ ಜೊತೆ ಇಲ್ಲ ಅವಳು, ಸೊ ನಾನು ಅವಳಿಗೆ ಡೈವರ್ಸ್ ಕೊಡ್ತೀನಿ ಅಂತ. ಆದ್ರೆ ಅವ್ರ ತಂದೆ ಆಗಿರ್ತಕ್ಕಂಥವ್ರು ಒಂದು ಬುದ್ಧಿವಂತದ ಮಾತು ಹೇಳ್ತಾರೆ, ಏನಂತ ಅಂದ್ರೆ, ಅವಳು ನಿನಗೆ ನೋಡಿಲ್ಲ ಅನ್ನೋದು ನಿನಗೆಷ್ಟು ಫೀಲಿಂಗ್ ಇದೆಯೋ, ಅವಳು ಏನ್ ನೋಡ್ಕೊಂಡಿದ್ಯಾ ನೀನು? ನಿನಗೆ ಅವಳು ನೋಡಿಲ್ಲ ಅಂತ ನಿನ್ ಫೀಲಿಂಗ್ ಇದೆ, ಬಟ್ ನೀನ್ ಮಾಡಿರ್ತಕ್ಕಂಥ ತಪ್ಪು. ಅವಳು ಸ್ವಂತ ಒಂದು ಕಾರ್ ತಗೊಂಡ್ರು ಕೂಡ ನೀನು ಅವಳನ್ನ ಮಗುನ ಒಂದು ದಿವ್ಸನೂ ಕರ್ಕೊಂಡು ನಮ್ಮ ಹತ್ರ ಬರ್ಲಿಲ್ಲ, ಒಂದು ದಿವಸ ಅವಳ ಜೊತೆ ಚೆನ್ನಾಗಿ ನೀನು ಇರ್ಲಿಲ್ಲ ಅಂದ್ರೆ ಆ ತರ ದುರಂಕಾರ ಬಂದ್ಬಿಟ್ಟಿತ್ತು ನಿನಗೆ. ಏನು ಯೋಚನೆ ಮಾಡಬೇಡ, ತಾಳ್ಮೆಯಿಂದ ಇರು ಅಂತ ಹೇಳಿ. ಸೊ ಇವರು 7 ತಿಂಗಳು ಪ್ರತಿ ಗುರುವಾರ ಒಂದು ದತ್ತ ಸಂಪ್ರದಾಯದ ಸೇವೆಗೆ ಮಾಡೋದು ಅಂತ ಹೇಳಿ ನಿರ್ಧಾರ ಮಾಡಿ ಮಾಧುಕರಿ ಸೇವೆಯನ್ನ ಪ್ರಾರಂಭ ಮಾಡ್ತಾನೆ. ಪ್ರತಿ ಗುರುವಾರ ಹೋಗೋದು, ಕೈಯಿಂದ ಎಷ್ಟಾಗುತ್ತೋ ಅಷ್ಟು ಬಾಳೆಹಣ್ಣು ಹಂಚ್ತಾ ಇರೋದು, ಪ್ರಸಾದ ಕೊಡ್ತಾ ಇರೋದು, ಈ ತರ ಅದು ನಡೀತಾ ಇರುತ್ತೆ. ನಿಮ್ಮೆಲ್ಲರ ಕೃಪಾಶೀರ್ವಾದ, ದತ್ತ ಮಹಾರಾಜರ ಕೃಪಾಶೀರ್ವಾದ, ಸ್ವಾಮಿ ಸಮರ್ಥರ ಒಂದು ಕೃಪಾಶೀರ್ವಾದ, ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ ನಾವು ಕೂಡ ಪ್ರತಿ ಗುರುವಾರ ಅನ್ನದಾನವನ್ನ ಪ್ರಾರಂಭ ಮಾಡಿದೀವಿ. ಎಲ್ರಿಗೂ ಧನ್ಯವಾದಗಳು. ಇದಕ್ಕೆ ಸಹಾಯ ಮಾಡಿರ್ತಕ್ಕಂಥ ಎಲ್ಲಾ ಭಕ್ತಾದಿಗಳಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಸೊ ಇಲ್ಲಿಗೆ ಏನಾಗುತ್ತಪ್ಪ ಅಂತಂದ್ರೆ, ಅವರ ತಂದೆ ತಾಯಿ ಇಬ್ರು ಕೂಡ ಇವನನ್ನ ಕರ್ಕೊಂಡು ಅವ್ರ ಹೆಂಡತಿ ಮನೆಗೆ ಹೋಗಿ ನ್ಯಾಯ ಪಂಚಾಯತಿಯನ್ನ ಮಾಡ್ತಾರೆ. ನ್ಯಾಯ ಪಂಚಾಯತಿ ಮಾಡಿ ಸೊ ಇಬ್ರು ಕೂಡಿ ಗಂಡ ಹೆಂಡತಿ, ಸಂಗಮೇಶ್ ಮತ್ತು ಗಂಡ ಹೆಂಡತಿ ಸೇರಿ ಜೀವನವನ್ನ ಪ್ರಾರಂಭಿಸ್ತಾರೆ. ಅವಾಗ ಹೆಂಡತಿ ಒಂದು ಮಾತು ಹೇಳ್ತಾಳೆ ಅವ್ರಿಗೆ, ನೋಡಿ, ಆ ಸಮಯದಲ್ಲಿ ನಿಮಗೆ ಭಯಂಕರವಾಗಿರ್ತಕ್ಕಂಥ ಒಂದು ಪ್ರೇತ ಮೆಟ್ಕೊಂಡಂಗಿತ್ತು ನಿಮ್ ಜೀವನ, ಅಂದ್ರೆ ಆ ದುರಂಕಾರ ತಲೆಗೇರ್ಬಿಟ್ಟಿತ್ತು. ಸ್ವಾಮಿ ಅದನ್ನ ನಿಮಗೆ ಸರಿಯಾಗಿ ಪಾಠವನ್ನ ಕಲಿಸಿ ಇವತ್ತು ಈ ಮಟ್ಟಕ್ಕೆ ತಂದು ನಿಲ್ಸಿದ್ದಾರೆ. ನಾನು ಇವತ್ತಿನಿಂದ ಆ ಒಂದು ಸ್ವಾಮಿಯ ಸೇವೆ ಮಾಡ್ತೀನಿ ಅಂತ ಹೇಳ್ತಾ ಅವತ್ತಿನಿಂದ ಹಿಡಿದು ಇವತ್ತಿನವರೆಗೂ ಸ್ವಾಮಿ ಸಮರ್ಥರ ಒಂದು ಕೃಪಾಶೀರ್ವಾದದಿಂದ ಅವ್ರ ಸೇವೆಯಲ್ಲಿ ನಿರಂತರವಾಗಿದ್ದಾರೆ ಅಂತ ಹೇಳ್ತಾ, ಸ್ಕ್ರೋಲ್ ಮೇಲೆ ನನ್ನ ನಂಬರ್ ಬರ್ತಾ ಇದೆ. ಸೊ ನೀವು ಫೋನ್ ಮಾಡಿ ಮಾತಾಡ್ಬೋದು ಸಾಯಂಕಾಲ 5 ಗಂಟೆಗೆ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೊಸ ಒಂದು ಕತೆ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.